ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮ್ಯಾಂಗ್ಳೂರ್ ಸ್ಟೈಲ್ನಲ್ಲಿ, ಅಂದರೆ ಮಂಗಳೂರು ಶೈಲಿಯಲ್ಲಿ ಕೋರಿ ಸುಕ್ಕ, chicken sukka ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಸ್ಟೈಲ್ನಲ್ಲಿ ಮಾಡ್ತಾರೆ, ನಾವು ಹೇಗೆ ಮಾಡಿದ್ದು ಅಂತ ಹೇಳ್ತೀನಿ. ಇಂಗ್ರೀಡಿಯೆಂಟ್ಸ್, ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ನಾನು ಕೊತ್ತಂಬರಿ ತಗೊಂಡಿದ್ದೇನೆ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆ, ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಳಿ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್, ಹಾಗೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಹಾಗೆ ಹತ್ತು ಉದ್ದ ಮೆಣಸು, ಇಪ್ಪತ್ತು ಗಿಡ್ಡ ಮೆಣಸು, ಹಾಗೆ ಎರಡು ನೀರುಳ್ಳಿ ತಗೊಂಡಿದ್ದೇನೆ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್. ಹಾಗೆ ಅರ್ಧ ಭಾಗದಷ್ಟು ನಾನು ತೆಂಗಿನಕಾಯಿ ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದೂವರೆ ಕೆ ಜಿನಷ್ಟು chicken ತಗೊಂಡಿದ್ದೇನೆ. ಹಾಗೆ ಹತ್ತು ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ. ಮೊದಲು ಬಾಣಲೆಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ನಾವು ಮೆಣಸನ್ನು ರೋಸ್ಟ್ ಮಾಡಬೇಕು. ಎಲ್ಲ ಅಂದರೆ ಹತ್ತು ಉದ್ದ ಮೆಣಸು ಹಾಗೆ ಇಪ್ಪತ್ತು ಗಿಡ್ಡ ಮೆಣಸು ಹಾಕಿದ್ವಲ್ಲ, ಅದನ್ನು ರೋಸ್ಟ್ ಮಾಡಬೇಕು. ಒಂದು ಲೋ ಫ್ಲೇಮಲ್ಲಿ ಇಟ್ಟು ಒಂದರಿಂದ ಎರಡು ನಿಮಿಷದಷ್ಟು ತನಕ ನಾವು ಹೀಗೆ ರೋಸ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನಾವು ಮನೆಯಲ್ಲೇ ಮಸಾಲ ಮಾಡಿ ಹಾಕಿರೋದು, ಯಾವುದೇ ಹುಡಿಯೆಲ್ಲ ಹಾಕಿಲ್ಲ. ಹೀಗೆ ಲೋ ಫ್ಲೇಮಲ್ಲಿ ಇಟ್ಟು ಒಂದರಿಂದ ಎರಡು ನಿಮಿಷ ತನಕ ಈ ಥರ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ನಾವು ಕೊತ್ತಂಬರಿಯನ್ನು ಆ್ಯಡ್ ಮಾಡಬೇಕು. ಅದನ್ನು ಕೂಡ ಹೀಗೆ ರೋಸ್ಟ್ ಮಾಡ್ತಾ ಇರಬೇಕು. ಆಮೇಲೆ ಮೆಂತೆ ಹಾಗೂ ಪೆಪ್ಪರ್ ಅಂದರೆ ಕಾಳು ಮೆಣಸು ಹಾಕಿದ್ವಲ್ಲ, ಅದನ್ನು ಹಾಕಿ ರೋಸ್ಟ್ ಮಾಡಬೇಕು. ನಾವಿಲ್ಲಿ ರೋಸ್ಟ್ ಮಾಡಬೇಕಾದದ್ದು ಇಷ್ಟೇ, ಮೆಣಸು, ಕೊತ್ತಂಬರಿ, ಕಾಳು ಮೆಣಸು ಹಾಗೆ ಮೆಂತೆ ಇಷ್ಟನ್ನು ರೋಸ್ಟ್ ಮಾಡಿಡಬೇಕು. ನೋಡಿ, ಇದು ರೋಸ್ಟ್ ಆಗಿದೆ. ಈಗ ನಾವೇನು ರೋಸ್ಟ್ ಮಾಡಿದ್ವಲ್ವ ಅದನ್ನು ಮಿಕ್ಸರ್ ಜಾರಿಗೆ ಹಾಕಬೇಕು. ಆಮೇಲೆ ನಾವು ಹುಳಿ ತಗೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡಬೇಕು. ಆಮೇಲೆ ಅರ್ಧ ಟೀ ಸ್ಪೂನಷ್ಟು ನಾವು ಅರಿಶಿಣ ತಗೊಂಡಿದ್ವಲ್ಲ ಅದನ್ನು ಕೂಡ ಇಲ್ಲಿ ಹಾಕಬೇಕು. ಇದು ನಿಮಗೆ ಆಪ್ಷನಲ್, ನಾವು ಕೋಳಿ ಬೇಯಿಸುವಾಗ ಅಲ್ಲಿ ಕೂಡ ಹಾಕ್ಬೋದು, ಆರ್ ಎಲ್ಸ್ ಇಲ್ಲಿ ಮಸಾಲಕ್ಕೆ ಕೂಡ ಹಾಕ್ಬೋದು. ಅದಕ್ಕೆ ನೀರು ಹಾಕಿ ನಾವು ಮಸಾಲ ಗ್ರೈಂಡ್ ಮಾಡಬೇಕು. ಆಮೇಲೆ ಒಂದು ಭಾಗದಷ್ಟು ತೆಂಗಿನಕಾಯಿ ತೋರಿಸಿದ್ನಲ್ಲ, ಅದರ ತೆಂಗಿನ ತುರಿ, ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ಬೆಳ್ಳುಳ್ಳಿಯನ್ನು ಹಾಕಿ ಈ ಥರ ರೋಸ್ಟ್ ಮಾಡಬೇಕು.
ನಾವು ಲೋ ಫ್ಲೇಮಲ್ಲಿಟ್ಟು ಈ ಥರ ನಾವು ರೋಸ್ಟ್ ಮಾಡ್ತಾ ಇರಬೇಕು. ಆಗ ನಮಗೆ ಸ್ವಲ್ಪ ಹೊತ್ತಾಗುವಾಗ ತೆಂಗಿನಕಾಯಿ ತುರಿದು ಸ್ಮೆಲ್ ಬರುತ್ತೆ. ಅಲ್ಲಿ ತನಕ ನಾವು ರೋಸ್ಟ್ ಮಾಡಬೇಕಾಗತ್ತೆ, ಆಗಲೇ ನಮಗೆ ಸುಕ್ಕಕ್ಕೆ ಟೇಸ್ಟ್ ಬರೋದು. ಇದು ನಮ್ಮದು ಮಸಾಲ ನೋಡಿ. ಆಮೇಲೆ ನಾವಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿದ್ದೇವೆ ನೋಡಿ. ಅದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ನಾವು ಎಣ್ಣೆ ಹಾಕಬೇಕು. ನಾವಿಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೇವೆ. ಕೊಕೊನಟ್ ಆಯಿಲ್ ಯೂಸ್ ಮಾಡಿದರೆ ಅದರ ಸ್ಮೆಲ್ಲಿಗೆ ಚಿಕನ್ ಸುಕ್ಕಕ್ಕೆ ಟೇಸ್ಟ್ ಬರುತ್ತೆ ನೋಡಿ. ಆಮೇಲೆ ನಾವು ಎರಡು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಈ ಥರ ಫ್ರೈ ಮಾಡ್ತಾ ಇರಬೇಕು. ನೀವು ಕೂಡ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಅದು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು ನೋಡಿ. ಈ ಥರ ನೀರುಳ್ಳಿಯನ್ನು ಕಟ್ ಮಾಡಬೇಕು. ಆಮೇಲೆ ಹಾಕಿ ಈ ಥರ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಇರ್ತದಲ್ಲ, ಕರಿ ಲೀವ್ಸ್, ಅದನ್ನು ಕೂಡ ಹಾಕಿ ಫ್ರೈ ಮಾಡಬೇಕು. ನಿಮಗೆ ಬೇಕಿದ್ದರೆ ಸ್ವಲ್ಪ ಉಪ್ಪು ಹಾಕ್ಬೋದು, ಆಗ ಬೇಗ ಸ್ವಲ್ಪ ಬೇಯುತ್ತೆ. ಅಂದರೆ ಬ್ರೌನ್ ಕಲರ್ ಆಗುವ ತನಕ ನಾವು ಈ ಥರ ಫ್ರೈ ಮಾಡ್ತಾ ಇರಬೇಕು. ಕೋಳಿ ಸುಕ್ಕ ಯಾವ ಸ್ಟೈಲಲ್ಲಿ ಕೂಡ ಮಾಡ್ಬೋದು, ನಾವು ಈ ಥರ ಮಾಡ್ತಾ ಇದ್ದೇವೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ ನೋಡಿ. ಈ ಥರ ಫ್ರೈ ಮಾಡ್ತಾ ಇರಬೇಕು ನೋಡಿ. ಈಗ ನೀರುಳ್ಳಿ ಬ್ರೌನ್ ಕಲರ್ ಆಗಿದೆ ಅಲ್ವಾ. ಆಮೇಲೆ ನಾವು chicken ಅಂದರೆ ಕೋಳಿಯನ್ನು ಆ್ಯಡ್ ಮಾಡಬೇಕು. ಕೋಳಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಹಾಕಬೇಕು ನೋಡಿ. ಹಾಕಿ ಆದಮೇಲೆ ಈ ಥರ ಮಿಕ್ಸ್ ಮಾಡಬೇಕು. ನಾವಿಲ್ಲಿ ಕೋಳಿದು ಕಾಲು ಕೂಡ ಯೂಸ್ ಮಾಡಿದ್ದೇವೆ. ಮೊದಲಿಗೆ ಕೋಳಿದು ಕಾಲನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಗ್ಯಾಸ್ನ ಬೆಂಕಿಯಲ್ಲಿ ಹಿಡಿಬೇಕು. ಆಗ ಕಪ್ಪಾಗತ್ತಲ್ವ, ಆಗ ಅದರ ಸ್ಕಿನ್ ಒಂದು ಯೆಲ್ಲೋ ಕಲರ್ ಸ್ಕಿನ್ ಇರುತ್ತೆ, ಅದು ಬೇಗ ಹೋಗುತ್ತೆ. ಹಾಗೆ ಮಾಡಿದರೆ ಆ ಸ್ಕಿನ್ ತೆಗೆದು ಆಮೇಲೆ ಇದಕ್ಕೆ ಆ್ಯಡ್ ಮಾಡಬೇಕು, ಡೈರೆಕ್ಟಾಗಿ ಆ್ಯಡ್ ಮಾಡಬೇಡಿ. ಆಮೇಲೆ ಇದಕ್ಕೆ ನಿಂಬೆ ರಸ ಹಾಕಬೇಕು. ಬೇಕಿದ್ರೆ ಇಲ್ಲಿ ಅರಿಶಿನ ಕೂಡ ಆ್ಯಡ್ ಮಾಡ್ಬೋದು. ನಾವಿಲ್ಲಿ ಅರಿಶಿನ ಆ್ಯಡ್ ಮಾಡಿಲ್ಲ, ಮಸಾಲದಲ್ಲಿ ಆ್ಯಡ್ ಮಾಡಿರೋದ್ರಿಂದ ಇಲ್ಲಿ ಅರಿಶಿನ ಆ್ಯಡ್ ಮಾಡಿಲ್ಲ, ಬೇಕಿದ್ರೆ ಮಾಡ್ಬೋದು. ಮೊದಲೆಲ್ಲ ಅರಿವ ಕಲ್ಲಲ್ಲಿ ಮಾಡ್ತಿರುವಾಗ ಅರಿಶಿನದ ಕೊಂಬೆಲ್ಲ ಹಾಕ್ತಿದ್ರಲ್ವ, ಆಗ ಮಸಾಲಕ್ಕೇ ಹಾಕ್ತಾಯಿದ್ರು. ನಾವು ಯಾವ ಥರ ಕೂಡ ಮಾಡ್ಬೋದು, ಇಲ್ಲಿ ಕೂಡ ಆ್ಯಡ್ ಮಾಡ್ಬೋದು, ಮಸಾಲಕ್ಕೆ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಿ ಕೋಳಿ ಆ್ಯಡ್ ಮಾಡಿದ ಮೇಲೆ ಒಂದು ಐದು ನಿಮಿಷ ಮುಚ್ಚಿಡಬೇಕು ನೋಡಿ. ಅದು ತಾನಾಗಿ ನೀರು ಬಿಡತ್ತೆ. ಇದು ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಟೋಟಲ್ ಫಿಫ್ಟೀನ್ ಮಿನಿಟ್ಸಲ್ಲಿ ಇದು ಬೇಯತ್ತೆ. ಹಾಗೆ ಐದು ನಿಮಿಷ ಬೆಂದಾದಮೇಲೆ ನಾವು ಮಾಡಿಟ್ಟಂತಹ ಮಸಾಲೆಯನ್ನು ಹಾಕಿ ಆ್ಯಡ್ ಮಾಡಿ ಫುಲ್ ಮಿಕ್ಸ್ ಮಾಡಬೇಕು. ಮಸಾಲೆ ಆ್ಯಡ್ ಮಾಡಿ ಆದಮೇಲೆ ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ತೊಳೆದು ಅದು ಆ ನೀರನ್ನು ಕೂಡ ಆ್ಯಡ್ ಮಾಡಬೇಕು ನೋಡಿ. ನಾವು chicken ಇದು ಪುಳಿ ಮುಂಚೆ ಎಲ್ಲ ಮಾಡೋದಾದರೆ ಮಸಾಲದು ಪೌಡರ್ ಹಾಕೋದಾದರೆ ನಮಗೆ ಅಷ್ಟೊಂದು ಗ್ರೇವಿ ಸಿಗಲ್ಲ. ಈ ಥರ ಮನೆಯಲ್ಲೇ ಮಸಾಲ ಮಾಡಿದರೆ ಸ್ವಲ್ಪ ಗ್ರೇವಿ ಆಗುತ್ತೆ. ನಾನಿಲ್ಲಿ ತೋರಿಸ್ತೀನಿ ನೋಡಿ.
ನೋಡಿ, ಈ ಥರ ಮಸಾಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಬೆಂದರೆ ಪುಳಿ ಮುಂಚಿ ರೆಡಿ ಆಗುತ್ತೆ. ನೋಡಿ, ನೀವು ನೋಡ್ಬೋದು, ನಾನೀಗ ಆಲ್ರೆಡಿ ಮಸಾಲ ಪೌಡರ್ ಯೂಸ್ ಮಾಡಿ ಹಾಕಿದ್ದೆ. ಅದರಲ್ಲಿ ನಮಗೆ ಇಷ್ಟೊಂದು ಗ್ರೇವಿ ಬರಲ್ಲ. ನೋಡಿ, ನೀವು ನೋಡ್ಬೋದು, ಈಗ ಪುಳಿ ಮುಂಚಿ ರೆಡಿ ಆಗಿದೆ. ಆಮೇಲೆ ಮಿಕ್ಸರ್ ಜಾರಿಗೆ ಜೀರಿಗೆ ಹಾಕಿ ಸ್ವಲ್ಪ ಪುಡಿ ಮಾಡಬೇಕು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಸ್ವಲ್ಪ ಸಾಕಾಗತ್ತೆ. ಆಮೇಲೆ ಬೆಳ್ಳುಳ್ಳಿ ಹಾಕಿ ಅದನ್ನು ಕೂಡ ಗ್ರೈಂಡ್ ಮಾಡುವಾಗ ನೋಡಿ ಈ ಥರ ಆಗತ್ತೆ. ಆಮೇಲೆ ನಾವು ರೋಸ್ಟ್ ಮಾಡಿಟ್ಟಂತಹ ತೆಂಗಿನ ತುರಿ ಇದೆಯಲ್ಲ, ಅದನ್ನು ಹಾಕಬೇಕು. ಇದನ್ನು ಹಾಕಿದ ಮೇಲೆ ತುಂಬ ಪೌಡರ್ ಆಗಬೇಕು ಅಂತಿಲ್ಲ, ಒಂದು ಸುತ್ತು ಬಂದರೆ ಸಾಕಾಗತ್ತೆ. ಸ್ವಲ್ಪ ಪೌಡರ್ ಆದರೆ ಸಾಕು. ನೋಡಿ, ಒಂದು ಸುತ್ತು ಬಂದು ಆಗಲೇ ಬಂದ್ ಮಾಡಬೇಕು. ನೋಡಿ ಈ ಥರ. ಈಗ ನೋಡಿ, chicken ಪುಳಿ ಮುಂಚಿ ಇದೆಯಲ್ಲ, ನಾವು ಸುಕ್ಕ ಬೇಕಿದ್ದರೆ ಅದಕ್ಕೆ ನಾವೀಗ ಮಾಡಿದ್ವಲ್ಲ ಅದನ್ನು ಆ್ಯಡ್ ಮಾಡಬೇಕು. ನಿಮಗೆ chicken ಇದು ಕರಿ ಬೇಕಾಗಿದ್ದರೆ ಇಷ್ಟು ಪುಳಿ ಮುಂಚಿ ಇದೆಯಲ್ವ, ಅದಕ್ಕೆ ತೆಂಗಿನ ಹಾಲು ತೆಗೆದ್ರೆ ಆಗಾಗತ್ತೆ. ಇದು ಸುಕ್ಕ ಅಲ್ವಾ, ಹಾಗಾಗಿ ನಾವು ಈ ಥರ ತೆಂಗಿನ ತುರಿಯನ್ನು ರೋಸ್ಟ್ ಮಾಡಿ ಹಾಕಬೇಕಾಗತ್ತೆ. ನೋಡಿ, ಈಗ ಇದೆಲ್ಲ ಹಾಕಿ ಆಗಿದೆ. ಆಮೇಲೆ ನಾವು ಫುಲ್ ಮಿಕ್ಸ್ ಮಾಡಬೇಕು. ಫುಲ್ಲು ಮಿಕ್ಸ್ ಮಾಡಿ ಮಾಡಿ ಅದರ ತೇವಾಂಶ ಅಂದರೆ ಆಯಿಲಿ ಅಂಶ ಇರುತ್ತಲ್ವ, ಅದು ಫುಲ್ ಕಮ್ಮಿ ಆಗಬೇಕು. ಸುಕ್ಕ ಹಾಗೆ ಅದು ಗ್ರೇವಿಯಾಗಿ ಇರಬಾರ್ದು. ನೋಡಿ, ನಾನು ತೋರಿಸ್ತಿದ್ದೀನಿ. ಇನ್ನು ಇದು ಇನ್ನು ಇನ್ನೂ ಬೇಯುವಾಗ ಅದರ ತೇವಾಂಶ ಎಲ್ಲ ಬಿಟ್ಟು ಗ್ರೇವಿ ಕಮ್ಮಿ ಆಗ್ತಾ ಬರುತ್ತೆ. ಆಗ ಸುಕ್ಕ ರೆಡಿ ಆಗತ್ತೆ. ನೀವು ನೋಡ್ಬೋದು, ಸುಕ್ಕ ರೆಡಿಯಾಗಿದೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ ನೋಡಿರೋದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.